ಈ ಒಂದು ವಿಶೇಷವಾದಂತಹ ವೈಕುಂಠ ಚತುರ್ದಶಿಯ ಅಂಗವಾಗಿ ಏನು ಕಾರ್ತೀಕ ಮಾಸದ ಈ ಒಂದು ಶುಭ ಸಂದರ್ಭದಲ್ಲಿ ದೀಪೋತ್ಸವವನ್ನು ನಡೆಸಿಕೊಟ್ಟು ಹಾಗೆಯೇ ರಂಗ ಪೂಜೆಯನ್ನೆಲ್ಲ ಮಾಡಿಕೊಂಡು ಇನ್ನಲ್ಲಿ ಎಲ್ಲ ಸಮಸ್ತ ಭಕ್ತರು ಸದ್ಭಕ್ತರು ಪ್ರಾರ್ಥನೆ ಮಾಡ್ತಾ ಇದ್ದಾವೆ. ಮುಖ್ಯವಾಗಿ ಆ ಆಗಮೋಕ್ತ ಪ್ರಾರ್ಥನೆಯಂತೆ ಲೋಕಾನುಗ್ರಹ ಹೇತ್ವರ್ಥಂ, ವಿಶೇಷವಾಗಿ ಲೋಕಕ್ಕೆ ಅನುಗ್ರಹ ಆಗಬೇಕು. ಬರೀ ನಮಗೆ ಒಬ್ಬರಿಗೆ ಅಲ್ಲ, ಅಥವಾ ದೇವಸ್ಥಾನದಲ್ಲಿ ಇದ್ದರೆ ಒಬ್ಬರಿಗೆ ಅಲ್ಲ, ಎಲ್ಲರಿಗೂ ಇಡೀ ಲೋಕಕ್ಕೆ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೀಬ ಸುಖ ಹೇಳಿದಾಗೆ ಇಡೀ ಲೋಕಕ್ಕೆ ಒಳ್ಳೆಯದಾಗಬೇಕು. ತನ್ಮೂಲಕವಾಗಿ ಎಲ್ಲರಿಗೂ ಸಹ ನಿನ್ನ ಒಂದು ಅನುಗ್ರಹವಂಥದ್ದು ಸಿಕ್ಕಿ ಅವರವರು ಮಾಡುವಂಥ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಹಾಗೆ ನಿನ್ನ ಒಂದು ಸೇವೆಯಲ್ಲಿ ಎಲ್ಲರಿಗೂ ನಿರಂತರವಾಗಿ ಒಂದು ಶ್ರದ್ಧೆ ಭಕ್ತಿ ಹೇಳುವಂಥದ್ದು ಬಂದು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂತಹ ಯೋಗವನ್ನು ಕೊಡಬೇಕು, ಎಲ್ಲ ರೀತಿಯಂತಹ ಮಂಗಳವನ್ನು ಕೊಡಬೇಕು. ವಿಶೇಷವಾಗಿ ಇವತ್ತು ಕಾರ್ತೀಕ ಶುಕ್ಲ ಏಕಾದಶಿಯ ಚತುರ್ದಶಿಯ ಅಂಗವಾಗಿ, ಅಂದ್ರೆ ಈ ಏಕಾದಶಿಯಿಂದ ಪ್ರಾರಂಭವಾಗಿ ಚತುರ್ದಶಿಯವರೆಗೆ ಏನು ಒಂದು ವ್ರತ ಉಂಟು, ಅದಕ್ಕೆ ಭೀಷ್ಮ ಪಂಚಕ ಹೇಳುವಂಥ ವ್ರತವನ್ನ ನಾವು ಆಚರಣೆ ಮಾಡ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಚತುರ್ದಶಿ ದಿವಸ ವೈಕುಂಠ ಚತುರ್ದಶಿ ಸಾಕ್ಷಾತ್ ಮಹಾವಿಷ್ಣುವೇ ಸಹ ಆ ಶಿವನನ್ನ ಅರ್ಚನೆ ಮಾಡಿಕೊಂಡು ಸಹಸ್ರ ಕಮಲವನ್ನ ಅರ್ಪಣೆಯನ್ನು ಮಾಡಿದಾಗ ಆ ಶಿವನಿಗೆ ಪ್ರಸನ್ನನಾಗಿ ಅವನಿಗೆ ಸುದರ್ಶನ ಚಕ್ರ ಕೊಟ್ಟಂತಹ ದಿನ. ಅದೇ ರೀತಿಯಲ್ಲಿ ಆ ವೈಕುಂಠದ ಬಾಗಿಲನ್ನು ತೆಗೆದಂತಹ ದಿನ, ಅದಕ್ಕೆ ವೈಕುಂಠ ಚತುರ್ದಶಿ ಹೇಳುವಂತಹ ಒಂದು ಹೆಸರು ಬಂದಿದೆ. ಅದರಿಂದ ಎಲ್ಲ ಭಕ್ತರಿಗೂ ಸಹ ಜ್ಞಾನ, ಭಕ್ತಿ, ಶ್ರದ್ಧಾ, ವೈರಾಗ್ಯ, ಮೋಕ್ಷವನ್ನು ಕೊಡುವಂತಹ ಒಂದು ಈ ವ್ಯವಸ್ಥೆಯಲ್ಲಿ ನಿನ್ನ ಒಂದು ಅನುಗ್ರಹದಿಂದ ಇವತ್ತಿನ ದಿವಸ ಎಲ್ಲ ರೀತಿಯಿಂದ ನಿನ್ನನ್ನು ಅರ್ಚನೆ ಮಾಡಿದ್ದೇವೆ. ವಿಶೇಷವಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ ಮತ್ತು ಭಜನೆಯಿಂದ ಎಲ್ಲ ರೀತಿಯಿಂದ ನಿನ್ನನ್ನು ಅರ್ಚನೆ ಮಾಡಿದ್ದೇವೆ ಮತ್ತು ಕಲ್ಪೋಕ್ತವಂತಹ ಪೂಜೆ, ರಂಗ ಪೂಜೆಯನ್ನೆಲ್ಲ ಮಾಡಿದ್ದೇವೆ. ಈ ಒಂದು ಸೇವೆಯಿಂದ ಯಾರು ಈ ಒಂದು ವೈಕುಂಠ ಚತುರ್ದಶಿ ದಿವಸ ನಿನ್ನನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಮೋಕ್ಷವನ್ನು ಸಿಗ್ತದೆ ಅಂತ ಶಾಸ್ತ್ರದಲ್ಲಿ ಪುರಾಣದಲ್ಲಿ ಉಲ್ಲೇಖ ಆದಂತ ಪ್ರಕಾರ ನಾವೆಲ್ಲ ಶ್ರದ್ಧಾ ಭಕ್ತಿಯಿಂದ ಎಲ್ಲ ಭಕ್ತಿಯಿಂದ ನಿನ್ನಲ್ಲಿ ಭಜನೆಯಿಂದ ಸ್ತುತಿಯನ್ನು ಮಾಡಿದ್ದೇವೆ, ಅವರ ಮಂತ್ರದಿಂದ ಅರ್ಚನೆ ಮಾಡಿದ್ದೇವೆ, ನೈವೇದ್ಯದಿಂದ ಪ್ರಸನ್ನಪಡಿಸಿದ್ದೇವೆ. ಈ ಎಲ್ಲ ಒಂದು ರೀತಿಯ ಈ ಒಂದು ಕರ್ಮದಿಂದ, ಪೂಜಾ ಕ್ರಮದಿಂದ ನಿನ್ನ ಒಂದು ಅನುಗ್ರಹ ಪಾತ್ರನಾಗಿ ನಾವೆಲ್ಲ ಸಹ ನಾವು ನಾವು ಮಾಡುವಂತ ಎಲ್ಲ ಒಂದು ವ್ಯವಸಾಯದಲ್ಲೋ ಅಥವಾ ಉದ್ಯೋಗದಲ್ಲೋ ಯಶಸ್ಸು, ಕೀರ್ತಿ, ಮುಖ್ಯವಾಗಿ ಮಾನಸಿಕ ನೆಮ್ಮದಿ ಸಿಗಬೇಕು. ಬಂದಂತ ಪಾಪಗಳು, ಬಂದಂತ ದುಃಖಗಳು, ಬಂದಂತ ದಾರಿದ್ರ್ಯಗಳು ದೂರಾಗಿ ಆಗತಾಂ ಸುಖ ಸಂಪತ್ತಿ, ಮುಂದೆ ಬರುವಂತ ದಿನದಲ್ಲಿ ಸುಖವಾಗಿ ಸಂಪತ್ತಿಯುಕ್ತವಾಗಿರುವಂತೆ ನಿನ್ನ ಅನುಗ್ರಹ ಸಿಗಬೇಕು. ಎಲ್ಲ ರೀತಿಯಿಂದ ನಿನ್ನ ಅನುಗ್ರಹ ನಮಗೆ ಎಲ್ಲ ಸಿಕ್ಕಿ ಇದೇ ರೀತಿ ನಿರಂತರವಾಗಿ ಈ ಜಾಗದಲ್ಲಿ ದೇವತಾ ಸಾನ್ನಿಧ್ಯ ಜಾಗೃತವಾಗಿದ್ದು ನಮ್ಮಿಂದ ಈ ಸೇವೆಯನ್ನು ತಗೊಂಡು ಎಲ್ಲ ರೀತಿಯ ಮಂಗಳವನ್ನು ಮಾಡಬೇಕು ಅಂತ ಎಲ್ಲರ ಭಕ್ತರ ಪರವಾಗಿ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.